ಅದೃಷ್ಟದ ಅಂಚಿನಲ್ಲಿ ಎಚ್. ಜಿ. ರಾಧಾದೇವಿಯವರ ಕಾದಂಬರಿ. ಹೊಲ ಗದ್ದೆ ಮಾರಿದ ಹಣದಲ್ಲಿ ಪಾರ್ವತಮ್ಮನವ್ರಿಗೂ 12,000 ರೂಗಳು ಬಂತೆಂದು ತಿಳಿಸಿದ ನಾಗರತ್ನ, ಅದನ್ನ ಆಕೆ ಜೋಪಾನವಾಗಿ ಬ್ಯಾಂಕ್ನಲ್ಲಿ ಹಾಕ್ಕೊಂಡಿದ್ದಾರೆ. ತಾವು ಸತ್ಮೇಲೆ ಅವರ ಕರ್ಮಗಳನ್ನು ಚೆನ್ನಾಗಿ ಮಾಡಿಸಿ ಬ್ರಾಹ್ಮಣರಿಗೆ ಎಲ್ಲ ಬಗೆಯ ದಾನಗಳನ್ನು ಕೊಡಬೇಕೆಂದು ಹೇಳಿದ್ದಾರೆ. ಕಾಶಿಯಲ್ಲಿ ಅಸ್ಥಿಗಳನ್ನು ವಿಸರ್ಜಿಸಬೇಕೆಂದು ಹೇಳಿದ್ದಾರೆ. ಇದಕ್ಕೆಲ್ಲ ಆ ಹಣವನ್ನೇ ಖರ್ಚು ಮಾಡಬೇಕೆಂದು ತನ್ನ ಗಂಡನಿಗೆ ಸಾರಿ ಸಾರಿ ಹೇಳಿದ್ದಾರೆಂದು ತಿಳಿಸಿದಳು. ಆ ದಿನವೆಲ್ಲ ಶಾರದಾ ಅನ್ಯಮನಸ್ಕಳಾಗಿಯೇ ಇದ್ಲು. ಹೌದು, ಏನು ಮಾಡಿದ್ರೆ ತಾನು ಬದುಕಿನಲ್ಲಿ ಮೇಲೇರಲು ಸಾಧ್ಯ? ಅದೃಷ್ಟದ ಅಂಚಿನಲ್ಲಿಯೇ ಸಾಗಿದ ತನ್ನ ಬದುಕು ಎಂತಹ ಕನಸು ಕಟ್ಟಿತ್ತು ನನ್ನ ಮನಸ್ಸು. ಈಗೇನೂ ಇಲ್ಲ ಯೋಚಿಸುತ್ತಾ ನಿಟ್ಟುಸಿರು ಬಿಟ್ಲು. ದೇವರ ಸಮಾರಾಧನೆಯ ಹಿಂದಿನ ದಿನ ನಾಗರತ್ನ ಶಾರದಳನ್ನ ಕೂಗಿ, ನಾನು ನೀನು ಹೋಗಿ ಎಲ್ಲರ ಮನೆಗೆ ಕರೆದ್ಬಿಟ್ಟು ಬರೋಣ, ಜಯಾಳಿಗಂತೂ ಯಾವುದಕ್ಕೂ ಬಿಡುವಿರೋಲ್ಲ ಎಂದಳು. ಶಾರದಾ ಅನುಮಾನಿಸುತ್ತಾ, ನಾನು ರಾತ್ರಿಯ ಅಡುಗೆ ಮಾಡ್ತೀನಕ್ಕ, ನೀವು ಭಾವನವರು ಹೋಗ್ಬನ್ನಿ ಎಂದಳು. ನಾಗರತ್ನ ನಗುತ್ತಾ, ಇನ್ನೊಂದು 8 ದಿನ ಮೈದುನಂದಿರ ಕೃಪೆಯಿಂದ ನನಗೂ ನಿನಗೂ ಅಡುಗೆ ಕೆಲಸದಿಂದ ರಜಾ, ಅಡುಗೆಯವರು ಇವತ್ತಿನಿಂದೇ ಮನೆಯಲ್ಲಿ ಠಿಕಾಣಿ ಹಾಕ್ತಿದ್ದಾರೆ ಎಂದಳು. ನನಗೆ ಸರಿಯಾದ ಸೀರೆ ಬಟ್ಟೆಗಳಿಲ್ಲ ಎಂದು ಶಾರದಾ ಅನುಮಾನಿಸಿದಾಗ ನಾಗರತ್ನ ಪೆಟ್ಟಿಗೆಯಿಂದ ಕೊಂಚ ಜರಿಯ ಭಾಗ ಡಿಮ್ ಆಗಿದ್ದ 2 ರೇಷ್ಮೆಯ ಸೀರೆ ಅವಳಿಗಿತ್ತು. ಮದುವೆ ಪೂರ್ತಿ ಆಗೋವರೆಗೂ ಈ ಸೀರೆಗಳೆರಡು ನೀನೇ ಇಟ್ಕೋ, ಆಮೇಲೆ ಕ್ಲೀನಾಗಿ ಒಗೆದು ಐರನ್ ಮಾಡಿ ಕೊಡುವಂತೆ ಎಂದಳು. ಸಣ್ಣ ಜರಿ ಅಂಚಿನ ಹಳದಿ ರೇಷ್ಮೆ ಸೀರೆ ಹಾಗೂ ಕಪ್ಪು ರೇಷ್ಮೆ ಅಂಚಿನ ತಿಳಿಗೆಂಪು ರೇಷ್ಮೆ ಸೀರೆ. ಸೀರೆಗಳು ಬಣ್ಣ ಹೊಳಪಿನಿಂದೇನೋ ಅಷ್ಟಾಗಿ ಆಕರ್ಷಕವಾಗಿಸ್ಲಿಲ್ಲ. ಆದರೂ ಶಾರದಾಳ ಪಾಲಿಗೆ ಅದಕ್ಕಿಂತ ಒಳ್ಳೆಯದು ಉಡುವ ಸೌಭಾಗ್ಯ ಇರಲಿಲ್ಲ. ಕರೆಯಲು ಹೋದಾಗ ಹಾಗೂ ದೇವರ ಸಮಾರಾಧನೆಯ ದಿನ ಮತ್ತು ಮದುವೆಯ ದಿನ ಅದರ ಮಾರನೇ ದಿನ ಬದಲಿಸಿ ಬದಲಿಸಿ ಅದೇ ಸೀರೆ ಉಟ್ಟಳು. ಆದರೆ ನಾಗರತ್ನ ಜಯಲಕ್ಷ್ಮಿಯರು ಭಾರೀ ಜರಿಯಂಚಿನ ಬೇರೆ ಬೇರೆ ಸೀರೆಗಳನ್ನು ಬದಲಿಸಿ ಉಟ್ರು. ಎಲ್ಲರಿಗೂ ಹೆಣ್ಣಿನವರ ಕಡೆಯಿಂದ ಭಾರಿ ಉಡುಗೊರೆಯಾಯಿತು. ಹಸೆಮಣೆ ಮೇಲೆ ಕುಳಿತ ನಾಗರತ್ನಳಿಗೆ 2 ಬೆಟ್ಟಗಳ ಜರಿಯಂಚಿನ ರೇಷ್ಮೆ ಸೀರೆ ಹಾಗೂ ಜಯಲಕ್ಷ್ಮಿಗೆ ತಿಳಿ ಹಸಿರು ಫಾರಿನ್ ಜಾರ್ಜೆಟ್ ಸೀರೆ ಕೊಟ್ಟರು. ಶಾರದಾಳ ಮುಖ ನೋಡಿಯೇ ಕಡಿಮೆ ದರ್ಜೆ ಆರಿಸಿದ್ರೇನೋ, ಅಚ್ಚ ನೀಲಿಯ ಸಾಧಾರಣ ನೂಲಿನ ಸೀರೆ ಶಾರದಳಿಗೆ ಉಡುಗೊರೆ ಬಂತು. ಇತ್ತ ಹೆಣ್ಣಿನವರ ಜೊತೆ ಊರಿಗೆ ಬಂದಮೇಲೆ ಮನೋಹರನ ಉಡುಗೊರೆಯೂ ಸಿಕ್ತು. ತನಗೆ ಜಾರ್ಜೆಟ್ ಶಿಫಾನ್ ಕೊಡಲಿಲ್ಲ ಎಂಬ ಅಸಮಾಧಾನ ಒಂದು ಕ್ಷಣದಲ್ಲಿ ಆರಿ ಹೋಯಿತು. ಏಕೆಂದರೆ ಜಯಲಕ್ಷ್ಮಿಯಾದರೂ 30-40 ರು ಖರ್ಚು ಮಾಡಿ ಅದೇ ಬಣ್ಣದ ಲಂಗ ಕುಪ್ಪಸ ಎಲ್ಲವನ್ನ ಸಿದ್ಧಪಡಿಸಿ ಆ ಸೀರೆಗಳನ್ನು ಉಡ್ತಾಳೆ. ತಾನು ಮಾಸಲು ಬಣ್ಣದ ಅರಕಲು ಲಂಗಗಳ ಮೇಲೆ ಆ ತೆಳುವು ಆ ನವಿರು ನೋಡಲಷ್ಟೇ ಸೊಬಗು. ತನಗೆ ಇಂಥ ಲಂಗಗಳ ಮೇಲೆ ಉಡಲು ದಪ್ಪ ನೂಲಿನ ಸೀರೆಗಳೇ ಸರಿ ಎಂದುಕೊಂಡ್ಳು.
ಮನೋಹರ್ನ ಹೆಂಡತಿ ಡಾಕ್ಟರ್ ಮಾಲ್ತಿ ತುಂಬ ಚೆಲುವೆ, ಶ್ರೀಮಂತ ತಂದೆ ತಾಯಿಗಳ ಒಬ್ಳೇ ಮಗಳು, ನಾಲ್ವರು ಅಣ್ಣಂದಿರ ಮುದ್ದಿನ ತಂಗಿ. ಅವ್ರ ಮನೆಯ ಆರತಕ್ಷತೆಯಲ್ಲಿ ಭಾರಿ ಬನಾರಸ್ ನೀರಾಜಿ ಸೀರೆ ಉಟ್ಟು ವಜ್ರದ ವಾಲೆ, ನೆಕ್ಲೆಸ್ ಹಾಕಿಕೊಂಡು ಶೋಭಿಸಿದ್ಲು. ರಾಜೇಶ್ವರಿ ಹಾಲ್ನಲ್ಲಿ ಮನೋಹರ ಏರ್ಪಡಿಸಿದ ಆರತಕ್ಷತೆಯಲ್ಲಿ ಕೆಂಪು ನೀರಾಜಿ ಸೀರೆ ಉಟ್ಟು ಕೆಂಪಿನ ವಾಲೆ ಜುಮ್ಕಿ, ಕೆಂಪಿನ ನೆಕ್ಲೆಸ್, ಕೆಂಪಿನ ಬಳೆಗಳು, ಕೆಂಪಿನ ಉಂಗುರ ತೊಟ್ಟ ಅವಳನ್ನ ನೋಡಲು ಎರಡು ಕಣ್ಗಳು ಸಾಲದು. 1,000 ಜನರಿಗೂ ಮೇಲ್ಪಟ್ಟು ಆ ದಿನ ಔತಣಕ್ಕೆ ಬಂದಿದ್ರು. ಉಡುಗೊರೆಗಳ ಸುರಿಮಳೆಯೇ ಆಯಿತು. ಎಲ್ಲರಿಗೂ ಭಾರೀ ಭೋಜನವಾಯಿತು. ರಾಜೇಶ್ವರಿ ಹಾಲ್ನಿಂದ ಎಲ್ಲರೂ ಮನೆಗೆ ಬಂದಾಗ 10 ಗಂಟೆಯಾಗಿತ್ತು. ಬಾ, ಕೋಣೆ ಅಲಂಕಾರ ಹೇಗ್ ಮಾಡಿದ್ದಾರೋ ಎಂದು ನಾಗರತ್ನ ಶಾರದಾಳನ್ನ ಮನೋಹರನ ಕೋಣೆಗೆ ಕರೆದೊಯ್ದ್ಲು. ಕೋಣೆಯ ನಾಲ್ಕು ದಿಕ್ಕಿಗೆ ಹಾರಾಡುತ್ತಿದ್ದ ತಿಳಿ ಹಸಿರು ಶಿಫಾನ್ ತೆರೆಗಳು, ದಟ್ಟವಾಗಿ ಕವಿದ ಸುಗಂಧ ಪರಿಮಳ ಹೊಗೆ, ಮಲ್ಲಿಗೆ ಜಾಜಿಗಳಿಂದ ಅಲಂಕರಿಸಿದ್ದ ಸೊಗಸಾದ ಹಾಸಿಗೆ, ಇನ್ನು ಬಗೆ ಬಗೆಯ ಅಲಂಕಾರದ ಸಾಮಾನು. ಕೋಣೆ ನೋಡುತ್ತಾ ಶಾರದಾಳ ತಲೆ ತಿರುಗಿತು. ಸಣ್ಣ ಜರಿಯಂಚಿನ ತೆಳುವಾದ ಅಚ್ಚ ಬಿಳಿಯ ಶಿಫಾನ್ ಸೀರೆಯುಟ್ಟ ಮಾಲತಿ ಬಿಳಿಯ ಗ್ಲಾಸ್ಗೋ ಮಲ್ ಕುಪ್ಪಸ ಧರಿಸಿ ಸಡಿಲವಾಗಿ ಜಡೆ ಎಣೆದು ಮಲ್ಲಿಗೆ ದಂಡೆ ಮುಡಿದಿದ್ಲು. ಕೆಂಪಿನ ಆಭರಣ ಬಿಚ್ಚಿ ಮನೋಹರ ತೆಗೆಸಿಕೊಟ್ಟ ಮುತ್ತಿನ ಓಲೆ, ಜುಮ್ಕಿ, ಮುತ್ತಿನ ನೆಕ್ಲೆಸ್, ಮುತ್ತಿನ ಬಳೆ ಧರಿಸಿದ್ಲು. ಅವಳನ್ನ ನಾಗರತ್ನ, ಜಯಲಕ್ಷ್ಮಿ, ಶಾರದಾ, ಹುಡುಗಿಯ ತಾಯಿ, ಅತ್ತಿಗೆಯರು ಇಬ್ಬರು ಹೀಗೆ ಹೆಣ್ಣು ಮಕ್ಕಳ ಒಂದು ಗುಂಪೇ ಕೂಡಿ ಮನೋಹರನ ಕೋಣೆಗೆ ಕರೆತಂದಿತ್ತು. ಆರತಿ ಮಾಡಿ ಏನೇನೋ ತಮಾಷೆ ಮಾಡಿ ಅವಳನ್ನ ಬಿಟ್ಟು ಹೊರಟ್ರು. ಶಾರದಾಳಿಗೆ ತನ್ನ ಮೊದಲ ರಾತ್ರಿಯ ಜ್ಞಾಪಕ ಬಂತು. ಯಾರೂ ಇಲ್ಲ ಅಂದು ತಾನಾಗಿ ಅಲಂಕಾರರಹಿತ ಆ ವರಾಂಡದ ಕೋಣೆಗೆ ಹೋಗಿದ್ದು. ಬೋಂಡಾ ತಿನ್ನುವುದರಲ್ಲಿ ಮಗ್ನನಾಗಿದ್ದ ಗಂಡ, ಬಾ, ನಿನ್ನೆಸರು ಶಾರದಾ ಅಲ್ವಾ ಎಂದು ಸ್ವಾಗತಿಸಿತ್ತು. ಅರಕಲು ಚಾಪೆ ಮೇಲೆ ರಾತ್ರಿ ಕಳೆದದ್ದು. ಆ ದಿನ ಪಾಯಸದಡಿಗೆ ಸಹ ಮಾಡಿರಲಿಲ್ಲ. ಈ ದಿನ ಎರಡೆರಡು ಸಿಹಿ, ಎರಡೆರಡು ಖಾರ, ಹಾಲು, ಕೀರು, ವಾಂಗಿಬಾತ್ನ ಭಾರಿ ಭೋಜನ. ಎಲ್ಲ ಕೆಲಸ ಮುಗಿಸಿ 11:30 ಹೊತ್ತಿಗೆ ಶಾರದಾ ಕೋಣೆಗೆ ಬಂದ್ಲು. ಆ ದಿನ ಮಧ್ಯಾಹ್ನ ಹೆಣ್ಣಿನವರು ಎಲ್ಲರಿಗೂ ಅರಿಶಿಣ ಕುಂಕುಮ ಹಚ್ಚಿ ಉಡುಗೊರೆ ನೀಡಿದ್ದು. ಮನೋಹರ ಕೊಟ್ಟ ಸ್ಪಂಜ್ ಸಿಲ್ಕ್ ಸೀರೆ ಸಹ ಅದೇ ದಿನ ಮಧ್ಯಾಹ್ನ ಸಿಕ್ಕಿತ್ತು. ಗಂಡ ಹೆಂಡಿರನ್ನ ಜೋಡಿ ಜೋಡಿಯಾಗಿ ಕೂಗಿ ಉಡುಗೊರೆ ಕೊಟ್ಟದ್ರು. ಅದರಂತೆ ರಮೇಶನಿಗೆ ಒಂದು ಜೊತೆ ಪಂಚೆ ಶಲ್ಯ ಉಡುಗೊರೆ ಸಿಕ್ಕಿತ್ತು. ರಮೇಶ ಹೆಂಡತಿಯ ಸೀರೆ ಹಾಗೂ ತನ್ನ ಪಂಚೆಗಳನ್ನು ನೋಡಿ ಬೇಸರದಿಂದ, ಅಯ್ಯೋ ಇದ್ಯಾರಿಗ್ ಬೇಕಾಗಿತ್ತು, ಇದ್ರ ಬದಲು ಇಬ್ರಿಗೂ 50-50 ರು ಇಟ್ಟು ಕೊಟ್ಟಿದ್ರೆ ಚೆನ್ನಾಗಿತ್ತು ಎಂದು ಗೊಣಗಿದ್ದ. ನಾಗರತ್ನ ಕೊಟ್ಟ ಎರಡು ರೇಷ್ಮೆ ಸೀರೆಗಳನ್ನು ಈ 4-5 ದಿನಗಳಲ್ಲಿ ಸಾಕಷ್ಟು ಉಟ್ಟು ಕೊಳೆಯಾಗಿತ್ತು. ನಾಳೆ ಬೀಗರ ಔತಣಕ್ಕೆ ಮನೋಹರ ಕೊಟ್ಟ ನೀಲಿ ಸ್ಪಂಜ್ ಸಿಲ್ಕ್ ಸೀರೆ ಉಡೋಣ ಎಂದು ಯೋಚಿಸಿ ಕೈ ಚೀಲ ತೆರೆದಳು. ಆದರೆ ಚೀಲದಲ್ಲಿ ಹೆಣ್ಣಿನ ಕಡೆಯವರು ಕೊಟ್ಟ ನೂಲಿನ ಸೀರೆ ಮಾತ್ರ ಇತ್ತು. ಶಾರದಾ ದಿಗ್ಭ್ರಾಂತಳಾದ್ಲು.
ಹೌದು, ಮಧ್ಯಾಹ್ನ ಉಡುಗೊರೆ ಪಡೆದ ಮೇಲೆ ಹೆಣ್ಣಿನ ಕಡೆಯವರು ಕೊಟ್ಟ ಸೀರೆ ಹಾಗೂ ಆ ಸೀರೆ ಎರಡನ್ನು ತನ್ನ ಕೋಣೆಗೆ ತಂದು ಕೈಚೀಲದಲ್ಲಿ ತುರುಕಿದ್ಲು. ಆದರೆ ಈಗ ಆ ಸೀರೆ ಮಾಯವಾಗಿದೆ. ಅದನ್ನು ಚೀಲದಲ್ಲಿಟ್ಟಿದ್ದು ಚೆನ್ನಾಗಿ ನೆನಪಿದೆ. ಶಾರದಳ ಬಳಿ ಒಂದು ಪೆಟ್ಟಿಗೆ ಸಹ ಇಲ್ಲ. ಶಾರದಾ ಚೀಲ ಎಲ್ಲ ಕಿತ್ತು ಹಾಕಿ ಹುಡುಕಿದ್ಲು. ಶಾರದಳ ಹಳೆಯ ಸೀರೆಗಳು, ನಾಗರತ್ನಳಿಗೆ ಕೊಡಬೇಕಾದ ಸೀರೆಗಳು ಎಲ್ಲ ಇವೆ. ಆದರೆ ತನಗೆ ಉಡುಗೊರೆ ಬಂದ ಆ ನೀಲಿ ಸ್ಪನ್ ಸಿಲ್ಕ್ ಸೀರೆ ಇಲ್ಲ. ಸ್ಪನ್ ಸಿಲ್ಕ್ ಸೀರೆಯಾದರೂ ದೊಡ್ಡ ಕೃತಕ ಜರಿಯಂಚು ಹೊಂದಿ ರೇಷ್ಮೆ ಸೀರೆಯಂತೆ ಡಬ್ಬಾಗಿ ಇತ್ತು. ಆದರೆ ಅದನ್ನು ಉಡುವ ಯೋಗ ಶಾರದಾಳಿಗೆ ಮಾಯವಾಗಿ ಹೋಗಿತ್ತು. ಶಾರದಾ ನಿದ್ದೆ ಮಾಡುತ್ತಿದ್ದ ಗಂಡನನ್ನು ಎಬ್ಬಿಸಿ, ರೀ, ನಾನು ಹೊಸ ಸೀರೆ ನೋಡಿದ್ರಾ ಎಂದು ಗೋಗರೆದಳು. ರಮೇಶ ಕಣ್ಣುಜ್ಜಿಕೊಂಡು ಎದ್ದು ಕುಳಿತು, ಯಾವ ಹೊಸ ಸೀರೆ ಶಾರದಾ ಎಂದ. ನಿಮ್ಮ ತಮ್ಮ ಹೊತ್ಸಿದ್ದು, ಮಧ್ಯಾಹ್ನ ಅಕ್ಕ ನನಗೆ ಕುಂಕುಮ ಇಟ್ಕೊಡ್ಲಿಲ್ವಾ ಅದು ಎಂದಳು. ಎಲ್ಲಿಟ್ಟಿದ್ದೆ ಅದು ಎಂದ. ಇಲ್ಲೇ ಕೋಣೆಗೆ ತಂದು ಕೈಚೀಲದಲ್ಲಿ ಹಾಕಿದ್ದೆ ಎಂದಳು. ಸರಿ, ನೂರಾರು ಜನ ಓಡಾಡೋ ಮನೆ, ಹೊರ್ಗಿನ ಕೋಣೆ ಬೇರೆ. ನಾವು ರಾಜೇಶ್ವರಿ ಹಾಲ್ಗೆ ಹೋದಾಗ ಕೆಲಸಗಾರರು ಯಾರಾದರೂ ತೆಗೆದುಕೊಂಡಿರ್ಬೋದು ಎಂದ. ಏಕೋ ಶಾರದಾಳಿಗೆ ಕೆಲಸಗಾರರ ಮೇಲೆ ಸಂದೇಹ ಹುಟ್ಟಲಿಲ್ಲ. ಇದು ತನ್ನ ಗಂಡನದೇ ಕೆಲಸ ಎನಿಸಿತ್ತು. ಸೀರೆ ಭರ್ಜರಿಯಾಗಿ ಇತ್ತು. ಗಂಡ ಅದನ್ನ 50-60 ರೂಗಳಿಗೆ ಮಾರಿಕೊಂಡಿರಬಹುದು. ಒಟ್ನಲ್ಲಿ ತನಗೆ ಒಂದು ಒಳ್ಳೆ ಹೊಳಪಿನ ಸೀರೆ ಉಡುವ ಯೋಗ ಇಲ್ಲ. ಶಾರದಾ ನಿಟ್ಟುಸಿರಿಟ್ಟು ಹುಡುಕಾಟ ನಿಲ್ಲಿಸಿ ಮಲಗಿಕೊಂಡ್ಳು. ದಿನಗಳು ಉರುಳತೊಡಗಿದ್ವು. ಶಾರದಾ ತನ್ನ ಸೀರೆ ಕಳೆದ ಸುದ್ದಿಯನ್ನ ಯಾರಿಗೂ ಹೇಳಲಿಲ್ಲ. ಡಾಕ್ಟರ್ ಮನೋಹರ್ನ ಹೆಂಡತಿ ಮಾಲತಿ ತುಂಬ ಸುಖಾಭಿಲಾಷಿ. ಜಯಲಕ್ಷ್ಮಿ ಊಟದ ಮನೆಗೆ ಬಂದಾದರೂ ತಿಂಡಿ ತೆಗೆದುಕೊಂಡು ಹೋಗ್ತಿದ್ಲು. ಆದರೆ ಮಾಲತಿಗೆ ಎಲ್ಲ ಅವಳ ಕೋಣೆಗೆ ತೆಗೆದುಕೊಂಡು ಹೋಗಿ ಕೊಡಬೇಕಾಗಿತ್ತು. ಹೆಚ್ಚಿನ ಕೆಲಸಕ್ಕೆಲ್ಲ ಜಯಲಕ್ಷ್ಮಿ ಶಾರದಾಳನ್ನ ಅವಲಂಬಿಸುತ್ತಿದ್ದಂತೆಯೇ ಮಾಲತಿಯು ಶಾರದಾಳನ್ನ ಕೇಳಿ ಕೆಲವು ಕೆಲಸ ಮಾಡಿಸಿಕೊಳ್ಳಲಾರಂಭಿಸಿದ್ಲು. ಮಾಲತಿ ಆಗಾಗ 5 ರು 10 ರು ಬಲವಂತ ಮಾಡಿ ಕೊಡುತ್ತಿದ್ಲು. ಆದರೆ ಆ ದುಡ್ಡು ರಮೇಶನ ಕಣ್ಣಿಗೆ ಬಿದ್ದರೆ ನಿರ್ದಾಕ್ಷಿಣ್ಯವಾಗಿ ಎತ್ತಿಕೊಂಡು ಬಿಡ್ತಿದ್ದ. ಶಾರದಾ ಗಂಡನ ಮನೆಗೆ ಬಂದು 5 ತಿಂಗಳಾಗಿತ್ತು. ಆದರೆ ಅವಳಿಗೆ 3 ತಿಂಗಳಾಗಿತ್ತು. ಶಾರದಾಳಿಗೆ ಈ ಪ್ರಕರಣ ಒಂದು ಚೂರು ಇಷ್ಟವಿರಲಿಲ್ಲ. ಕಳಿಸುವವರಿಲ್ಲ, ಕರೆಸಿ ಉಪಚರಿಸುವವರಿಲ್ಲ, ಆರೈಕೆ ಮಾಡುವವರಿಲ್ಲ. ಯಾರಿಗೆ ಬೇಕಾಗಿತ್ತು ಈ ಬಸಿರು? 4-5 ವರ್ಷವಾದರೂ ಆಯಾಗಿದ್ರೆ ಚೆನ್ನಾಗಿತ್ತು ಎಂದುಕೊಂಡ್ಳು. ಶಾರದಳ ದೈತ್ಯ ದುಡಿಮೆಯೇ ಅವಳಿಗಿದ್ದ ಆಧಾರ. ಶಾರದಾ ಗರ್ಭಿಣಿ ಎಂದು ತಿಳಿದಾಗ ನಾಗರತ್ನ ಹೆಚ್ಚಿನ ಉತ್ಸಾಹವನ್ನೇನು ಪ್ರಕಟಿಸಲಿಲ್ಲ. ರಮೇಶನ್ಗೆ ಕೊಂಚ ಸಂಸಾರದ ಜವಾಬ್ದಾರಿ ಬರೋವರೆಗೆ ನಿನಗೆ ಮಕ್ಕಳು ಮರಿ ಆಗದಿದ್ರೆ ಚೆನ್ನಾಗಿತ್ತು ಎಂದಳು. ಶಾರದಾ ಆರ್ತತೆಯಿಂದ ತಲೆ ಎತ್ತಿ, ಅಕ್ಕ, ಏನಾದರೂ ಔಷಧಿ ತಗೊಂಬಿಡ್ಲಾ ಎಂದಳು. ನಾಗರತ್ನ ಕೊಂಚ ಹೆದರಿ, ಬೇಡಮ್ಮ, 3 ತಿಂಗಳು ತುಂಬಿಟ್ಟಿದೆ ಅಂತಿ, ಏನಾದರೂ ಅಪಾಯ ಆದರೆ ಯಾರ ಜವಾಬ್ದಾರಿ ಎಂದಳು. ಇದೇ ಸಮಯಕ್ಕೆ ಜಯಲಕ್ಷ್ಮಿ ಸಹ ಮೂರನೆಯ ಮಗುವನ್ನ ಗರ್ಭದಲ್ಲಿ ಹೊತ್ತಿದ್ಲು. ಮುಂದುವರೆಯುವುದು.